ನಮಸ್ಕಾರ ಇಂಜಿನಿಯರ್ ಸಾಹೇಬರಿಗೆ.
ಓ ನಮಸ್ಕಾರ ನಮಸ್ಕಾರ. ಇದೇನಿದು ಲೋಕೇಶಪ್ಪ ಬೈಚಪ್ಪನವರು ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ? ಬನ್ನಿ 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 ಬನ್ನಿ. ಬೈಚಪ್ಪನವ್ರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಲ್ಲಿ ಕೂತ್ಕೊಂಡ್ರೆ ಏನ್ ಲಾಭ? ಅಲ್ಲಿ ದೊಡ್ಡ ಕಲ್ ಕಟ್ಟಡದ ಬಿಲ್ಡಿಂಗ್ ನಲ್ಲಿ ಕೂತ್ಕೋಬೇಕು ಅಂತಲ್ವಾ ನಾನ್ ಪ್ಲಾನ್ ಮಾಡ್ತಾ ಇರೋದು.
ಹ್ಮ್ ಬರುತ್ತೆ, ಆ ಕಾಲನೂ ಬರುತ್ತೆ, ಬರದೆ ಎಲ್ಲೋಗುತ್ತೆ ಬಿಡಿ ಬೈಚಪ್ಪನವ್ರೆ.
ನಾನಂತೂ ಅಂದ್ಕೊಂಡಿದ್ದ ಕೆಲ್ಸನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದೀನಿ.
ಹ
ನಿಮ್ದೇ ಲೇಟು. ವಾರ ಅಂದ್ರೆ ಎರಡು ವಾರ ಆಯ್ತು, ಇನ್ನೂ ಆರ್ಡರ್ ಕಾಪಿ ನಮ್ ಲೋಕೇಶಪ್ಪನ ಕೈ ಸೇರಿಲ್ವಲ್ಲ.
ಅದೆಷ್ಟೊತ್ತು ಬಿಡಿ ಬೈಚಪ್ಪನವ್ರೆ, ನಿಮ್ಮ ಆರ್ಡರ್ ಕಾಪಿ ಕೈಗೆ ಬಂತು ಅಂತಲೇ ಇಟ್ಕೊಳ್ಳಿ.
ಅಂದ್ಕೊಂಡ್ಬಿಟ್ರೆ ಏನಾದಾಗಾಯ್ತು? ಕೆಲಸ ನಡಿಬೇಕಲ್ಲ ಸಾಹೇಬ್ರೆ. ಆರ್ಡರ್ ಕಾಪಿ ಕೈ ಕೊಡಬೇಕು, ಸರ್ವೆ ಆಗಬೇಕು, ಜಲ್ಲಿ ಹಾಕ್ಸಿ ಟಾರ್ ಹಾಕ್ಬೇಕು, ರೋಡ್ ರೆಡಿ ಆಗ್ಬೇಕು. ರೋಡೇ ರೆಡಿ ಆಗದೆ ಮರಳು ಹೇಗೆ ಸಾಕ್ಸೋದು, ಅಪಾರ್ಟ್ಮೆಂಟ್ ಹೇಗೆ ಕಟ್ಟೋದು? ಏನ್ ಮ್ಯಾಜಿಕ್ ಮಾಡ್ಲಾ?
ನಿಮ್ಮನ್ನ ಮಾತಿನಲ್ಲಿ ಮೀರ್ಸೋರು ಯಾರಿದ್ದಾರೆ ಹೇಳಿ?
ಅದೇ ತಾನೇ ಸರ್ ನಮ್ಮ ಬೈಚಪ್ಪನ ಮ್ಯಾಜಿಕ್ಕು. ಗೊಂಬೆ ಹಿಡ್ದ ಅಂದ್ರೆ ಪೊದೆ ಪೊದೆನೆ ಅಲ್ಲಾಡಿಸ್ಬಿಡ್ತಾರೆ.
ರೀ ಲೋಕೇಶಪ್ಪ, ನೀವು ಫೋನ್ ಮಾಡಿ ರಿಮೈಂಡ್ ಮಾಡಬಾರ್ದಿತ್ತೇನ್ರಿ?
ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ತಾನೆ ಇದ್ದೇನೆ. ಯಾವಾಗಲೂ ಔಟ್ ಆಫ್ ಕವರೇಜ್ ಏರಿಯಾ ಅಂತ ಬರ್ತಾನೆ ಇತ್ತು.
ಸರಿ ಬಿಡು, ಸಾಹೇಬ್ರು ಯಾವುದೋ ರೆಸಾರ್ಟ್ ಒಳಗೆ ಸೇರ್ಕೊಂಡ್ಬಿಟ್ಟಿದ್ರು ಅನ್ಸತ್ತೆ.
ಆಯ್, ನನ್ನ ಮಗನ ಸೀಟಿ ತಲೆನೋವಲ್ಲಿ ನಾನು ಯಾವ ರೆಸಾರ್ಟ್ಗೆ ಹೋಗ್ಲಿ? ಅಲ್ದೆ ನಿಮ್ ಕಂಪ್ನಿ ಇಲ್ದೆ ನಾನು ಯಾವತ್ತಾದ್ರೂ ರೆಸಾರ್ಟ್ಗೆ ಹೋಗಿದ್ದೀನ?
ಹಾಗಾದ್ರೆ ಆರ್ಡರ್ ಕಾಪಿ ಗತಿ ಏನಾಯ್ತು? ಯಾಕೆ ರೆಡಿ ಆಗ್ಲಿಲ್ಲ?
ಎಲ್ಲ ರೆಡಿ ಆಗಿದೆಯಲ್ಲ, ನಾನು ಸೈನ್ ಮಾಡೋದೊಂದೇ ಬಾಕಿ. ನಡ್ರಿ, ಫೈಲ್ ಇಲ್ಲಿಗೆ ತರಿಸಿ ಸೈನ್ ಮಾಡಿ ಕೊಟ್ಟು ಬಿಡ್ತೀನಿ. ಆಂಜನೇಯ, ಆ ನಂಜುಂಡಪ್ಪನ ಕರಿಯೋ. ಹಾಗೆ ಆ ಸಿದ್ದಾಪುರದ ಇರಿಗೇಷನ್ ಲ್ಯಾಂಡ್ ರೋಡ್ನ ಫೈಲ್ ತಗೊಂಡ್ಬರ್ಲಿಕ್ಕೆ ಹೇಳು. ರೀ ಲೋಕೇಶಪ್ಪ, ಈ ಕಾಂಟ್ರಾಕ್ಟ್ ಕೆಲಸನ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ರಿ.
ಸರ್
ಹೆಚ್ಚು ಕಮ್ಮಿ ಆದ್ರೆ ತಲೆಗೆ ತಂದಿಟ್ಬಿಡ್ತದೆ.
ತಲೆ ಹೋಗೋ ಕೆಲಸ ಮಾಡಿ ಮಾಡಿ ಈ ತಲೆ ಚೆನ್ನಾಗಿ ಕೊಳಗ್ಬಿಟ್ಟಿದೆ. ನೀವೇನ್ ಯೋಚನೆ ಮಾಡಬೇಡ್ರಿ ಸಾಹೇಬ್ರೆ.
ಎಷ್ಟೊತ್ತಿಗ್ರಿ ಬರೋದು?
ಏನ್ ನಂಜುಂಡಪ್ಪ, ಫೈಲ್ನ ತಲೆದಿಂಬ್ ಮಾಡ್ಕೊಂಡು ಮಲ್ಕೊಂಡಿದ್ಯಾ ಹೇಗೆ?
ಇಲ್ಲ, ನಾವು ಕಂಪ್ಯೂಟರ್ ಸ್ವಲ್ಪ ಕೈ ಕೊಟ್ಬಿಟ್ಟಿತ್ತು
ಏನ್ರಿ ಎಲ್ಲ ಸರಿಯಾಗಿದೆಯೇನ್ರಿ?
ಸರ್. ಎಲ್ಲ ಸರಿಯಾಗಿದೆ ಸರ್.
ಹಾ ನಂಜುಂಡಪ್ಪ, ತಗೊಳ್ಳಿ.
Thank you.
ಇನ್ನೇನು ನಿಮ್ ಕೆಲಸ ಎಲ್ಲ ಮುಗೀತಲ್ಲ?
ನಿಮ್ಮ ಕೆಲಸನೂ ಆಯ್ತು ಅನ್ಕೊಳ್ಳಿ ಸಾಹೇಬ್ರೆ.
ಹ ಆಯ್ತು ಅಂದ್ರೆ ಆದಂಗಾಯ್ತಾ?
ಓ, ನಮ್ಮ ಡೈಲಾಗ್ನೇ ನಮಗೆ ವಾಪಸ್ ಹೊಡಿತಾ ಇದ್ದೀರಾ? ಆಯ್ತು ಬಿಡಿ, ಸಂಜೆ ಸೇರೋಣ.
ಆಯ್ತಾಯ್ತಾಯ್ತಾಯ್ತು.
ಲೋಕೇಶ್ ಅಣ್ಣ, ಸಂಜೆ ಸಾಹೇಬ್ರನ್ನ ಸ್ಕೈ ಲೈನಿಗೆ ಸೇರಿಸ್ಬಿಡಪ್ಪ.
ಆಯ್ತು,
ಬರ್ತೀವಿ ಸಾಹೇಬ್ರೆ, ಬರ್ತೀವಿ.
ಸಂಜೆ ಬನ್ನಿ ಸರ್.
ಏ ಮಂಜ, ಇಲ್ಲಿಲ್ಲ ಚೈನಾ.
ಅಣ್ಣ.
ಏಯ್, ಯಾವನ್ಲ ಅವನ್ ಮೋಜಣಿದಾರ ನನ್ ಜಮೀನ ಅಳತೆ ಮಾಡ್ತಿರೋನು? ಯಾವ ಊರ್ನವ್ರು? ಏನು ಕೇಳ್ಸ ಕೆಪ್ ನನ್ ಮಕ್ಳಂಗ ಆಡೋದ್ ನೋಡು. ಏ ಮೋಜನ್ದಾರ, ಮುಂಡೆ ಜಮೀನ್ ಅಂದ್ರೆ ಎಲ್ರ ಕಣ್ಣು ಕೆಸರು. ಇನ್ನೊಂದಪ್ಪ ಈ ಜಮೀನ್ಗೆ ಕಾಲ್ ಹಿಡ್ದಂಗ್ ಮಾಡ್ತೀನಿ. ಏ ಮೋಜನ್ದಾರ,
ಕಿಟ್ಟಣ, ಚೆನ್ನಕ್ಕ ಕುಡ್ಗೋಲ್ ಹಿಡ್ಕೊಂಡು ಇತ್ಲ ಕಡೆ ಓಡ್ ಬತ್ತಾವಳೆ. ಅವಳು ಬತ್ತಾ ಇರೋ ರೋಷ ನೋಡಿದ್ರೆ ನಮ್ ತಲೆ ತೆಗಿಯಂಗವಳೆ.
ನಿನಗೆ ಅಷ್ಟು ದಿಗ್ಲಾಗಿದ್ರೆ ಬಾಣಿ ತಗೊಂಡ್ ತಲೆ ಮೇಲೆ ಬೋರ್ಲಾಕೋ. ಆ ಎಣ್ಣೆ ಹೆಂಗಿಸ್ಕೆದಿರ್ತೀರ ನಿನ್ ಅಂತ ಗಂಟಲೆ.
ಯಾವಲ್ಲ ಯಾವನು ನನ್ ಜಮೀನ್ ಅಳತೆ ಮಾಡ್ತಿರೋನು? ಏ ಮೇಸ್ಟ್ರಪ್ಪ, ಎಷ್ಟ್ ಧೈರ್ಯ ನಿನ್ಗೆ? ಯಾವನ್ನ ಕರ್ಕೊಂಡ್ ಬಂದಿರೋದ್ ನೀನ? ಏ ಮೇಸ್ತ್ರಿ, ಎಷ್ಟಯ್ಯ ನಿನ್ ಗುಂಡಿಗೆ? ಯಾರನ್ ಕೇಳಿ ನನ್ ಜಮೀನ್ಗೆ ಕಾಲಿಟ್ಟಯ್ಯ? ಏನಂಗ್ ನೋಡ್ಕೊಂಡ್ ನಿಂತ್ಕೊಂಡ್ಬಿಟ್ಟೆ?
ಮೋ, ನಿನಗೆ ತಲೆಗೆಲ್ಲ ಕೆಟ್ಟಿದ್ಯಾ?
ಕೆಟ್ಟಿರೋದು ನನ್ ತಲೆ ಅಲ್ಲ, ಕಂಡೋರ್ ಜಮೀನಲ್ಲಿ ಕಾಲಿಟ್ಟಿರೋ ನಿನ್ ತಲೆ ಕೆಟ್ಟಿರೋದು. ನನ್ ಜಮೀನ್ ಯಾಕೆ ಅಳತೆ ಮಾಡ್ತಿದ್ಯಾ ಅಂತ ಕೇಳಕ್ ಬಂದ್ರೆ ಕೇಳಿಸ್ದವ್ರಂಗ್ ಕೆಲ್ಸ ಮಾಡ್ತಿದ್ದೀರಾ? ಈಗ ನನ್ನೆ ದಬಾಯಿಸ್ತಾನ್ ನೋಡು.
ಓ, ಇದು ಸರ್ಕಾರಿ ಕೆಲಸ ಗೊತ್ತಾ? ನಮ್ಮ ಕೆಲ್ಸಕ್ಕೆ ಅಡ್ಡ ಬಂದ್ರೆ ಅನ್ಯಾಯವಾಗಿ ಜೈಲ್ಗೆ ಹೋಯ್ತೆ ಅಷ್ಟೇ.
ಜೈಲ್ಗ್ ಹೋಗೋ ಕಾಲ ಬಂದ್ರೆ ನಿನ್ ತಲೆ ಕತ್ತರಿಸಿ ಜೈಲ್ಗ್ ಹೋಗ್ಬಿಡ್ತೀನಿ.
ಮೋ,
ಇನ್ನೊಂದ್ಸಾರಿ ನನ್ ಜಮೀನ್ಗೆ ಏನಾದ್ರೂ ಕಾಲ್ ಇಟ್ಬಿಟ್ರೆ ಏನ್ ಮಾಡ್ತೀನಿ ನೋಡು.
ನಮ್ ಕಾಂಟ್ರಾಕ್ಟರ್ಗೆ ಸರ್ಕಾರದವರು ಆರ್ಡರ್ ಕೊಟ್ಟವ್ರೆ, ನಾನೇ ಜಾಗ ಖಾಲಿ ಮಾಡ್ಲಿ?
ಯಾವ ಸರ್ಕಾರನ ನಿಂದು? ನೂರಿಪ್ಪತ್ತು ವರ್ಷ ಕಂದಾಯ ಕಟ್ಟಿರೋ ಖಾತೆ ಜಮೀನಿದು. ಈ ಜಮೀನಲ್ಲೇ ಬೆಳೆ ತೆಗೆದು ಬದುಕೋ ಅಂತ ಆ ನಿನ್ ಸರ್ಕಾರನೇ ನನಗೆ ಖಾತೆ ಮಾಡ್ಕೊಟ್ಟಿರೋದು. ಮೊದ್ಲು ಆ ನಿನ್ನ ಅಡಪಾನೆಲ್ಲ ತಗೊಂಡು ಜಾಗ ಕಾಲ್ ಮಾಡು.
ಆಗಕ್ಕಿಲ್ಲ ಕಣಮ್ಮ.
ಆಗಲ್ಲ ಅಂದ್ರೆ ಇಲ್ಲಿ ಯಾರು ಕೈ ಕಟ್ ಕುತ್ಕೊಂಡಿಲ್ಲ. ನನ್ ಜಮೀನಿಗೆ ಬಂದು ನನ್ನೇ ಜೈಲ್ಗೆ ಹಾಕ್ತೀಯಾ? ನನ್ ಜೈಲ್ಗೆ ಹಾಕೋ ಗಂಡ್ಸು ಯಾವನಾರ ಬರ್ಲಿ, ಅವ್ನ್ ಜಾತಕ ಜಾಲ ಆಡ್ಬಿಡ್ತೀನಿ.
ಅರೇ ರೇ ರೇ ಚನ್ನಕ, ಏನಿದ್ ಗಲಾಟೆ?
ಓಹೋ, ಇದೆಲ್ಲ ನಿಂದ ಕರಾಮತ್ತು.
ಅಲ್ಲ ಕನಕ, ನಮ್ ಕೆಲ್ಸವ್ರ ಮೇಲೆ ನಿನ್ ಜಗಳ?
ನಿನ್ ಕೆಲ್ಸಗಾರರು ನನ್ ಜಮೀನಿಗೆ ಬಂದು ನನ್ ತೊಂದ್ರೆ ಕೊಟ್ರೆ ನಿನ್ ಕಣ್ಣು ಕಾಣಿಸಲ್ವಾ?
ಅಯ್ಯೋ, ಕೋಪ ಮಾಡ್ಕೋಬೇಡ ಸನಕ, ಈ ಜಮೀನು ನಿಂದೆ ಅಂತ ನನ್ಗೆ ಗೊತ್ತು.
ಗೊತ್ತಾ? ಗೊತ್ತಿದ್ದು ಯಾಕಪ್ಪ ಬಂದಿ ಗಿರಾಸ್ತ?
ಅಲ್ಲ ಕಣಕ, ಸರ್ಕಾರ ರೋಡ್ನ ಅಗಲ ಮಾಡಬೇಕು ಅಂತ ಹೇಳ್ತದೆ. ಆ ರೋಡನ್ನ ನಿನ್ ಜಮೀನು ಒತ್ಕೊಂಡೇ ಮಾಡು ಅಂತ ಆರ್ಡರ್ ಸ್ಯಾಂಕ್ಷನ್ ಮಾಡದೆ. ನಾನು ನನ್ನ ಕೆಲಸ ಮಾಡ್ಲೇಬೇಕಲ್ಲ
ಏನ್ ಮಣ್ತಿನೋ ಕೆಲ್ಸನಯ್ಯ ನಿಂದು? ರೋಡ್ ಇರೋದಿಲ್ಲಿ, ಬೆಳೆ ತೆಗೆಯೋ ಜಮೀನಲ್ಲಿ ರೋಡ್ ಮಾಡ್ತಾನಂತೆ ರೋಡ್. ನಿನ್ ರೋಡ್ ಏನಿದ್ರು ಇಲ್ಲಿ ಮಾಡ್ಕೋ. ನನ್ ಹೆಣ ಬಿದ್ರು ನನ್ ಜಮೀನಲ್ಲಿ ರೋಡ್ ಮಾಡಕ್ ಬಿಡಲ್ಲ ನಾನು.
ಜನಕ, ಇದೆಲ್ಲ ನಿಂಗೆ ತಿಳಿಯಾಕಿಲ್ಲ. ಸರ್ಕಾರದ ಕೆಲಸ ಅಂದ್ರೆ ಹೀಗೇನೆ, ಯಾವಾಗ ಎಲ್ಲಿ ರೋಡ್ ಮಾಡ್ತಾರೋ ಯಾವಾಗ ಬ್ರಿಡ್ಜ್ ಕಟ್ತಾರೋ ಒಂದು ತಿಳಿಯಾಕಿಲ್ಲ. ಏ, ನಿನ್ನಂಗೆ ಜಮೀನು ಕಳ್ಕೊಂಡಿರೋರು ಸಾವಿರ ಜನ ಅವ್ರೆ. ಅವ್ರಿಗೆಲ್ಲ ಸರ್ಕಾರ ಎಕರೆಗಿಂತಿಷ್ಟಂತ ಪರಿಹಾರ ಹಣ ಕೊಡ್ತಾರೆ. ಆ ಹಣ ತಕೊಂಡು ಹಾಯಾಗಿ ಬದುಕಬಹುದಲ್ಲ.
ಆ ಹಣನ ನೀನೇ ತಗೊಂಡ್ ಬದುಕೋ. ನನ್ ಜಮೀನನ್ನ ನಾನ್ ಸರ್ಕಾರಕ್ಕೂ ಕೊಡಲ್ಲ, ಯಾರಿಗೂ ಕೊಡಲ್ಲ. ನನ್ಗಿರೋದು ಇದೊಂದೇ ಆಸ್ತಿ. ನನ್ ಅನ್ನ ಕಿತ್ಕೊಳಕ್ ಬರೋರ್ನ ನಾನ್ ಸುಮ್ನೆ ಬಿಡಲ್ಲ.
ನೋಡ್ ಚೆನ್ನಕ್ಕ, ನೀನು ನಮ್ಮೂರ್ನಳಂತ ನಾನು ನಿನ್ಗೆ ಹೇಳ್ತಾ ಇದ್ದೀನಿ. ನೀನಲ್ಲ, ಯಾರೇ ಬಂದ್ರು ಸರ್ಕಾರದ ವಿರುದ್ಧ ಹಠಾತ್ ಸಾಧಿಸೋಕ್ಕಾಗಲ್ಲ. ಸುಮ್ಮನೆ ತರಲೆ ತಾಪತ್ರೆ ತಲೆ ಕಟ್ಕೋಬೇಡ.
ಯಾರನ್ ಕೇಳಿ ಸರ್ಕಾರದವ್ರು ಇಲ್ಲಿ ರೋಡ್ ಮಾಡ್ತಿದಾರಯ್ಯ? ಇದೆಲ್ಲ ನಿಂದೇ ಹಿಕ್ಮತ್ತಿದ್ದಂಗದೆ.
ಜನಕ, ಈ ರೋಡ್ ಮಾಡಿರೋ ಜಾಗ ಬರೀ ಜೋಗು. ಎಷ್ಟೇ ಟಾರ್ ಹಾಕಿದ್ರು ಒಂದು ಮಳೆ ಬಂದ್ರೆ ಕಿತ್ತೋಗ್ತದೆ. ಅದಕ್ಕೆ ಗಟ್ಟಿ ಜಾಗದಾಗೆ ರೋಡ್ ಮಾಡ್ಬೇಕು ಅಂತ.
ಹಂಗಂತ ಸಲೀಸಾಗಿ ನುಂಗಿ ನೀರ್ ಕುಡಿಬೋದು ಅಂತ ನನ್ ಜಮೀನ್ ಮೇಲೆ ಕಣ್ಣಾಕಿದ್ಯಾ? ನಿನ್ ರೋಡ್ನ ಪಕ್ಕದ ಜಮೀನಲ್ಲಿ ಮಾಡ್ ನೋಡೋಣ, ಆಗಕ್ಕಿಲ್ಲ. ಯಾಕಂದ್ರೆ ಇಂಥ ನೂರಾರು ಮಚ್ಚುಗಳು ಹೊರಗ್ ಬರ್ತವೆ.
ನೋಡ್ ಚೆನ್ನಕ, ಊರಂದ ಮೇಲೆ ಬಸ್ಸು ಲಾರಿ ಕಾರು ಓಡಾಡ್ಬೇಕಾಗ್ತದೆ. ಊರಿನ ಜನಕ್ಕೆ ನೀನ್ ಸ್ವಲ್ಪ ಜಮೀನು ಬಿಟ್ಕೊಟ್ರೆ ಏನಾಗ್ತದೆ? ನೀನು ಒಳ್ಳೆ ಕೆಲ್ಸಕ್ಕೆ ಕೈ ಜೋಡಿಸ್ದಂಗ ಆಗ್ತದಲ್ವಾ?
ಅಯ್ಯೋ, ಊರಾಗೆ ಬಸ್ಸು ಕಾರು ಓಡಾಡ್ಬೇಕಾದ್ರೆ ನಿನ್ ಜಮೀನ್ ಐತಲ್ಲ ನಲ್ವತ್ತು ಎಕರೆ, ಅಲ್ಲಿ ಮಾಡ್ಕೊ ನಿನ್ ರೋಡ. ಇದು ನನ್ ಗಂಡ ನನ್ ಬಿಟ್ಟೋಗಿರೋ ಆಸ್ತಿ, ಈ ಜಮೀನು ಇದೊಂದೇ ಆಸ್ತಿ. ಇದು ನಾನು ಯಾರಿಗೂ ಕೊಡಾಕಿಲ್ಲ, ಮಾರಾಕಿಲ್ಲ.
ಏಯ್, ಏನ್ ಹರಿಕತೆ ಕೇಳ್ತ್ರಿ? ಕೆಲ್ಸ ಶುರು ಮಾಡ್ಕೊಳಲ್ಲ.
ಬೇಡಪ್ಪ, ಬೇಡ, ತಡೀರಪ್ಪ, ಬೇಡ ಬೇಡ.
ಮಾಡ್ರಲ್ಲ.
ಇವತ್ತಲ್ಲ ನಾಳೆ ಈ ಗಂಡಸರು ನಮ್ ಕಷ್ಟಗಳನ್ನ ತೀರಿಸ್ತಾರೆ ತೀರಿಸ್ತಾರೆ ಅಂತ ಕಾದು ಕಾದು ಸಾಕಾಗೋಯ್ತು. ಕಳ್ಳ ಬಟ್ಟಿ ಕುಡಿದು ಸಾಯೋದ್ರ ಮಧ್ಯ ನಮ್ ಕಷ್ಟಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವ್ರಿಗೆ ಪುರುಸೊತ್ತೇ ಇಲ್ಲ. ಯಾವತ್ತಿದ್ರು ನಮ್ ಕಷ್ಟ ನಮ್ಗೆ, ಅದನ್ನ ನಾವುಗಳೇ ಬಗೆಹರಿಸ್ಕೋಬೇಕು. ಈ ಸ್ತ್ರೀ ಶಕ್ತಿ ಇದೊಂದೇ ನಮ್ಗುಳ್ದಿರೋ ದಾರಿ. ಜಿಲ್ಲಾ ಸಂಯೋಜಕಿ ಆದಂತಹ ಪ್ರಮೀಳಾ ಮೇಡಮ್ ಅವರು ನಮ್ಮ ಸಭೆಗೆ ಬಂದಿದ್ದಾರೆ. ಯಾರಿಗಾದ್ರೂ ಅನುಮಾನಗಳಿದ್ರೆ ಅಥವಾ ಪ್ರಶ್ನೆಗಳಿದ್ರೆ ದಯವಿಟ್ಟು ಇವ್ರನ್ನ ಕೇಳ್ಬೋದು.
ಇದೇನೋ ಯಾರು ಮಾತಾಡ್ತಿಲ್ವಲ್ಲ, ಯಾಕೆ ಎಲ್ರು ಸುಮ್ಮನಾಗ್ಬಿಟ್ರಿ? ಅರೆ, ಪಟ ಪಟ ಅಂತ ಮಾತಾಡ್ತಿದ್ದ ಚಟಪಟ ತಿಮ್ಮಕ್ಕನೂ ಸುಮ್ಮನೆ ಕೂತಿದ್ದಾಳಲ್ಲ. ಜನಕ,
ಮೇಡಮ್, ಹೇಳೋದ್ ಮರ್ತ್ಬಿಟ್ಟಿದ್ದೆ. ಚೆನ್ನಕ್ಕನ್ ಜಮೀನ್ಗೆ ಕಾಂಟ್ರಾಕ್ಟರ್ ಲೋಕೇಶಪ್ಪ ರೋಡ್ ಸರ್ವೆಗೆ ಅಂತ ಬಂದಿದ್ರು. ಪಾಪ ಇವಳಿಗೆ ಅದೊಂದೇ ಆಸ್ತಿ ಉಳಿದಿರೋದು. ಸರ್ವೆ ಮಾಡಕ್ ಬಂದವ್ರ ಜೊತೆ ಎಲ್ಲ ಜಗಳ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆದ್ರೆ ನನ್ನ ಜಮೀನು ಎಲ್ಲಿ ಕೈ ಬಿಟ್ಟು ಹೋಗುತ್ತೋ ಅಂತ ಹೆದರ್ಕೊಂಡಿದ್ದಾಳೆ. ನೀವೇ ಏನಾದ್ರೂ ದಾರಿ ತೋರಿಸ್ಬೇಕು ಮೇಡಮ್.
ಬೇರೆ ಯಾರ್ಯಾರ ಜಮೀನಲ್ಲಿ ಈ ರೋಡ್ ಹಾದು ಹೋಗುತ್ತೆ?
ಬೇರೆಯವ್ರ ಜಮೀನ ಸುದ್ದಿ ಸಹಿತ ಇಲ್ಲ ಕಣವ್ವ, ನನ್ನೊಬ್ಳ ಜಮೀನ್ ಮೇಲೆ ಅವ್ರ ಕಣ್ಣು.
ನಿನ್ನೊಬ್ಳ ಜಮೀನಲ್ಲಿ ರೋಡ್ ಮಾಡ್ತಾರ? ಅದೇಗ್ ಸಾಧ್ಯ? ರೋಡ್ ಅಂದ್ರೆ ಉದ್ದಕ್ಕೆ ಹೋಗ್ಬೇಕಲ್ವಾ? ಇದ್ರ ಹಿಂದೆ ಏನೋ ಪಿತೂರಿದ್ದಂಗಿದೆಯಲ್ಲ. ಹೋಗ್ಲಿ, ನಿನ್ನ ಜಮೀನ್ ಆದ್ಮೇಲೆ ಮುಂದಕ್ಕೇನಿದೆ?
ನನ್ ಜಮೀನೇ ಕೊನೆ ಕಣವ್ವ, ಅಲ್ಲಿಂದ ಆಚೆಗೆ ಹೊಳೆ ಹರಿತಿರ್ತದಲ್ಲ, ಬ್ಯಾಸಿಗೆಯಲ್ಲಿ ನೀರೇ ಇರಲ್ಲ, ಬರೀ ಮರಳೇ ತುಂಬಿಕೊಂಡಿರ್ತದೆ.
ರಾಧಾ, ನಿಮ್ಮೂರು ಸೇರ್ದಂಗೆ ಈ ಹೊಳೆಗೆ ಬೇರೆ ಕಡೆಯಿಂದ ಯಾವ್ದಾದ್ರು ದಾರಿ ಇದೆಯಾ?
ಒಂದ್ ಎರಡ್ ಮೂರು ಕಾಲ್ದಾರಿಗಳಿವೆ ಮೇಡಮ್.
ಅದಲ್ಲ, ರಸ್ತೆ ಇದೆಯಾ ಅಂತ ಕೇಳಿದೆ. ಅಂದ್ರೆ ಲಾರಿ, ಟ್ರ್ಯಾಕ್ಟರ್, ಎತ್ತಿನ ಬಂಡಿ ಹೋಗುವಂತದ್ದು.
ದೊಡ್ಡ ರಸ್ತೆ ಅಂತ ಯಾವ್ದು ಇಲ್ಲ, ಉದ್ದಕ್ಕೂ ನೀರಾವರಿ ಜಮೀನುಗಳಿವೆ ಅಷ್ಟೇ.
ಜನಕ, ಸರ್ಕಾರ ಮಾಡ್ತಿರೋ ರೋಡಿಗೆ ನಿಮ್ಮ ಜಮೀನನ್ನ ಬಿಟ್ಕೊಡ್ಬೇಕು ಅಂತ ಸರ್ಕಾರದಿಂದ ನಿಮಗೆ ಯಾವ್ದಾದ್ರು ನೋಟಿಸ್ ಬಂದಿದ್ಯಾ?
ಏ ನೋಟಿಸ್ ಹಂಗಿರ್ಲಿ, ದಿಕ್ಕಿಲ್ದವಳು ಅಂತ ಒಂದ್ ಮಾತು ಕೇಳ್ದೆ ಏಕಾಏಕಿ ಜಮೀನ್ಗ್ ನುಗ್ಗಿ ದಬಾವಣೆ ಮಾಡ್ಬಿಟ್ರಲ್ಲ.
ರಾಧಾ, ಈಗಾಗ್ಲೇ ನಿಮ್ಮೂರಿಗೆ ಒಂದು ರೋಡ್ ಇದೆಯಲ್ವಾ?
ಇದೆ ಮೇಡಮ್, ಆದ್ರೆ ಪೂರ್ತಿ ಹಾಳಾಗೋಗ್ಬಿಟ್ಟಿದೆ.
ರಸ್ತೆ ಹಾಳಾಗೋದು ಮಾಮೂಲು, ಅದನ್ನ ರಿಪೇರಿ ಹಾಕಿ ಟಾರ್ ಹಾಕ್ತಾರೆ. ಆದ್ರೆ ರೋಡ್ ಹಾಳಾಯ್ತು ಅಂತ ಇನ್ನೊಂದ್ ಕಡೆ ರೋಡ್ ಮಾಡೋದು ಸಾಧ್ಯನಾ? ಅದು ಹಳ್ಳಿಲಿ.
ಏನ್ ಸರ್ಕಾರದವ್ರ ಲೆಕ್ಕಾಚಾರನೋ, ನಮ್ಮಂಥವ್ರಿಗೆಲ್ಲ ಏನ್ ತಿಳಿತದವ ಇದು?
ಇಲ್ಲ ಚೆನ್ನಕ್ಕ, ನೀವು ತಿಳ್ಕೊಂಡಿರೋದು ತಪ್ಪು. ಇವತ್ತು ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಯಾವುದೇ ಕೆಲಸ ನಡೆಯಲಿ ಅಥವಾ ನಡೀತಿರ್ಲಿ, ನಾವು ಅದರ ಪೂರ್ತಿ ಮಾಹಿತಿನ ಕೇಳಿ ತಿಳ್ಕೋಬಹುದು.
ನೀನು ಚಂದಾಗಿ ಹೇಳ್ತಿ ಕಣವ.
ನಾನ್ ಮಣ್ ತಿಂದಿದೀನಿ ಅಂತ ಯಾವನಾರ ಮೂದೇವಿ ಒಪ್ಕೋತನ? ತೆಗಿ ತೆಗಿ ನಿನ್ ಮಾತು.
<laughs> ಅಲ್ಲ ಕಣವ, ನಿನ್ ಮಾತು ಒಂದ್ ಕಾಲಕ್ಕೆ ಸತ್ಯ, ಅದನ್ನ ನಾನು ಒಪ್ತೀನಿ. ಆದ್ರೆ ಈಗ ಸರ್ಕಾರ ಮಾಹಿತಿ ತಗೋಬಹುದು ಅಂತ ಮಾಹಿತಿ ಹಕ್ಕಿನ ಕಾನೂನನ್ನ ಮಾಡಿದೆ. ಯಾರಾದ್ರೂ ಮಾಹಿತಿ ಕೊಡದೇ ಇದ್ರೆ ಅಥವಾ ಸುಳ್ಳು ಮಾಹಿತಿ ಕೊಟ್ರೆ ಅಂತ ಅಧಿಕಾರಿನ ಸರ್ಕಾರ ಯಾವುದೇ ರೀತಿಯ ಶಿಕ್ಷೆ ವಿಧಿಸಬಹುದು ಖಂಡಿತವಾಗ್ಲು.
ಮೇಡಮ್, ಚೆನ್ನಕ್ಕನ ಜಮೀನಿಗೂ ಈ ಕಾನೂನಿಗೂ ಏನ್ ಸಂಬಂಧ?
ಸಂಬಂಧ ಇದೆ. ಈಗ ಮಾಡ್ತಿರೋ ರೋಡಿಗೆ ಸಂಬಂಧಿಸಿದಂತೆ ಸರ್ಕಾರದ ನಿಜವಾದ ಆದೇಶ ಏನು ಅನ್ನೋ ಮಾಹಿತಿನ ನಾವು ಸಂಬಂಧಪಟ್ಟ ಇಲಾಖೆಯಿಂದ ತಗೋತೀವಿ. ಅದರಲ್ಲಿ ಚೆನ್ನಕ್ಕನ ಜಮೀನಲ್ಲೇ ಸರ್ಕಾರ ರೋಡ್ ಮಾಡೋಕೆ ಆದೇಶ ಮಾಡಿದ್ರೆ ನೋಟಿಸ್ ಕೊಟ್ಟಿಲ್ಲ ಅಂತಲೋ ಅಥವಾ ಬಡವಳಾದ ಚೆನ್ನಕ್ಕಂಗೆ ಇದರಿಂದ ಬದುಕೋಕೆ ಕಷ್ಟ ಆಗ್ತದೆ ಅಂತಲೋ ಕೋರ್ಟ್ಗೆ ಹೋಗ್ಬೋದು. ಇಲ್ವೇ ಆ ಆದೇಶದಲ್ಲಿ ಚೆನ್ನಕ್ಕನ ಜಮೀನಿನ ಪ್ರಸ್ತಾಪವೇ ಇಲ್ಲ ಅಂತಂದರೆ ಆಗ ಅಲ್ಲಿ ರೋಡ್ ಮಾಡ್ತಿರೋರಿಗೆ ಬೇರೇನೋ ಲಾಭ ಇದೆ ಅಂತ ಅಲ್ವೇ? ಆಗ ನಾವು ಪೊಲೀಸರ ರಕ್ಷಣೆ ತಗೋಬಹುದು.
ಮೇಡಮ್, ಈ ಮಾಹಿತಿ ತಗೊಳ್ಳೋದು ಹೇಗೆ ಅಂತ ನನಗೆ ಗೊತ್ತಿಲ್ಲ, ನೀವೇ ಹೇಗಾದ್ರೂ.
ಅದು ತುಂಬಾ ಸುಲಭ, ಆ ಜವಾಬ್ದಾರಿ ನನ್ಗೆ ಬಿಡಿ. ನಾವು ಮಾಹಿತಿ ಬೇಕು ಅಂತ ನಾಳೆನೇ ಅರ್ಜಿ ಕೊಡೋಣ.
ಛೇ, ಈ ಮಾಹಿತಿ ಹಕ್ಕಿನ ಕಾನೂನು ಬಂದು ನಮ್ಮಂತವ್ರಿಗೊಳ್ಳೆ ಪೀಕ್ಲಾಟ ಆಗೋಯ್ತಲ್ಲ.
ಸರ್, ಈ ಮಾಹಿತಿ ಹಕ್ಕು ಬೇಕು ಅಂತ ಅರ್ಜಿ ಕೊಟ್ಟಿರೋರ ಹೆಸರು ಏನಂತ ಹೇಳಿದ್ರಿ?
ಯಾರೋ ರಾಧಮ್ಮ ಅಂತ ಸ್ತ್ರೀ ಶಕ್ತಿ ಸಂಘದವರಂತೆ. ಅವರ ಅರ್ಜಿನ ಗಮನಿಸಿದರೆ ರಸ್ತೆ ರಿಪೇರಿ ಮಾಡೋದಕ್ಕೆ ಅವರ ವಿರೋಧ ಇದ್ದ ಹಾಗೆ ಕಾಣಿಸೋದಿಲ್ಲ. ಅವ್ರು ದೂರ ಇರೋದೇ ಇನ್ನೂ ಯಾಕೆ ನಮ್ಮೂರ್ ರಸ್ತೆ ರಿಪೇರಿ ಆಗ್ಲಿಲ್ಲ ಅಂತ.
ಹಾಗಿದ್ರೆ ಪ್ರಾಬ್ಲಮ್ ಇಲ್ಲ ಸಾಹೇಬ್ರೆ.
ಮೊದಲು ಪಂಚಾಯತಿಯವರ ಹತ್ರ ಹೋಗಿ ದಬಾಯಿಸಿದ್ದಾರೆ, ಅವರು ನಮ್ಮ ಹತ್ರ ಕಳಿಸಿದ್ದಾರೆ.
ಸರಿ, ಅದಕ್ಕೆ ನಾವ್ಯಾಕೆ ಹೆದರ್ಬೇಕು?
ಹೆದರ್ಕೊಳ್ಳುವಂತಹದ್ದು ಏನೂ ಇಲ್ಲ. ಆದರೆ ಹಳ್ಳಿ ಹೆಂಗಸಾದ ಆ ರಾಧಮ್ಮನಿಗೆ ಮಾಹಿತಿ ಹಕ್ಕಿನ ಕಾನೂನು ಅಂತ ಇದೆ ಅನ್ನೋದಾಗ್ಲಿ, ಹತ್ತು ರೂಪಾಯಿ ಪೋಸ್ಟಲ್ ಆರ್ಡರ್ ಜೊತೆಗೆ ಅರ್ಜಿ ಸಲ್ಲಿಸಬೇಕು ಅನ್ನೋದಾಗ್ಲಿ, ಮೂವತ್ತು ದಿನದೊಳಗೆ ನಾವು ಮಾಹಿತಿ ಕೊಡಬೇಕು ಅನ್ನೋದಾಗ್ಲಿ ಅವಳಿಗೆ ತಿಳಿದಿರ್ಲಿಕ್ಕೆ ಹೇಗೆ ಸಾಧ್ಯ? ಬಹುಶಃ ಯಾರೋ ಅವಳಿಗೆ ಇದನ್ನೆಲ್ಲ ಹೇಳ್ಕೊಟ್ಟಿರ್ಬೇಕು.
ವಿಷಯ ಹೇಗೆ ಏನು ಅಂತ ಆಕೆ ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದು ತಿಳ್ಕೊಂಡಿರಬಹುದು. ಆದ್ರೆ ಹಳ್ಳಿ ಹೆಂಗಸು ಅಂತ ಆಕೆ ದಡ್ಡಿ ಅಂತ ಹೇಳಕ್ ಆಗೋದಿಲ್ಲ.
ಹಾಗೆ ನೋಡಿದ್ರೆ ಸಾಹೇಬ್ರೆ, ಆ ರಾಧಮ್ಮ ನಮ್ಮ ಬೈಚಪ್ಪನವರ ದೂರದ ನೆಂಟರಾಗ್ತಾರೆ.
ಬೈಚಪ್ಪನವರು ಒಂದು ಮಾತು ಆಕೆಗೆ ಹೇಳಿದ್ರೆ ಮುಗೀತಲ್ಲ ಕೆಲಸ.
ಅವ್ರಿಗೂ ಇವ್ರಿಗೂ ಮಾತುಕತೆ ನಿಂತೋಗಿ ಇಪ್ಪತ್ತು ವರ್ಷ ಆಯ್ತು ಸಾಹೇಬ್ರೆ.
Family disputes.
ಆದರೂ ನನ್ನ ಮೇಲೆ ಹಗೆ ಸಾಧಿಸುವಂತ ದ್ವೇಷ ಏನಿಲ್ಲ ಅವ್ರಿಗೆ ಬಿಡಿ.
ಅಕಸ್ಮಾತ್ ಚೆನ್ನಕ್ಕನೇನಾದರೂ ರಾಧಮ್ಮನ ಮೂಲಕ ಎಂಕ್ವೈರಿ ಮಾಡಿಸ್ತಿರ್ಬೋದಾ ಅಂತ ನನ್ನ ಅನುಮಾನ.
ಅಯ್ಯಯ್ಯೋ, ಇಲ್ಲ ಬಿಡಿ ಸಾರ್, ಆಕಿದು ಬಾಯಿ ಜೋರೆ ಹೊರತು ಅಷ್ಟೆಲ್ಲ ತಿಳುವಳಿಕೆ ಇರೋ ಹೆಂಗ್ಸಲ್ಲ. ಪಾಪ ಇರೋ ಎರಡು ಎಕರೆ ಹೊರಟೋಗ್ತದಲ್ಲ ಅನ್ನೋ ಸಂಕಟದಲ್ಲಿ ರಂಪಾಟ ಮಾಡಿದಳೆ ಹೊರತು ಈ ಮಾಹಿತಿ ಹಕ್ಕು, ಕಾನೂನು ಇವೆಲ್ಲ ಆಕೆಗೆ ತಿಳಿದೇ ಇರೋ ವಿಚಾರಗಳು.
ನನಗೆ ಮಾಹಿತಿ ಕೊಡ್ಲಿಕ್ಕೆ ತೊಂದರೆ ಏನೂ ಇಲ್ಲ, ಹೆದರ್ಕೊಳ್ಳುವಂಥದ್ದು ಕೂಡ ಏನೂ ಇಲ್ಲ. ಯಾಕಂದ್ರೆ ನಮ್ಮ ಇಲಾಖೆ ಆದೇಶದಲ್ಲಿ ಕಾನೂನು ಬಾಹಿರವಾದ್ದು ಏನೂ ಇಲ್ವಲ್ಲ. ಆದ್ರೆ ಇಲಾಖೆ ಆದೇಶ ಮೀರಿ ನೀವು ರೋಡ್ ಮಾಡ್ತಿದ್ದೀರಿ ಅಂತ ಯಾರಾದರೂ ಆಕ್ಷೇಪಣೆ ತೆಗೆದ್ರೆ ಆಗ ಕಷ್ಟ ಆಗ್ಬೋದು. ಈಗ ಹುಷಾರಾಗಿರ್ಬೇಕಾಗಿರೋದು ನೀವು.
ಅಯ್ಯೋ ಸರ್ ಸರ್ ನಾನು ಅದನ್ನು ಮ್ಯಾನೇಜ್ ಮಾಡ್ತೇನೆ ಬಿಡಿ. ವಿಷಯ ಹೀಗೆ ಅಂತ ಚೆನ್ನಕ್ಕನಿಗೆ ಗೊತ್ತಾಗಿ ಗಾಬರಿ ಆಗಿದ್ದಾಳೆ ಅಷ್ಟೇ. ನೋಡಿ, ಬೇರೆ ಕಡೆ ಎರಡು ಎಕರೆ ಜಮೀನು ಕೊಟ್ಟು ಕೈಗೊಂದಷ್ಟು ದುಡ್ಡು ಕೊಡ್ತೀವಿ ಅಂದ್ರೆ ಒಪ್ಕೋತಾಳೆ. ಆಕೆನು ಸಾಲ ಗಿಲ್ಲ ಅಂತ ಸಿಕ್ಕಾಕೊಂಡಿದ್ದಾಳೆ.
ಲೋಕೇಶಣ್ಣ, ಹೇಳಿಸ್ಬೇಕಾದವ್ರ ಕೆಲೆ ಹೇಳ್ಸು.
ಹ್ಮ್
ಜಮೀನು ಕೊಟ್ರೆ ತನಗೆ ಲಾಭ ಅಂತ ಅವಳ ಮನಸ್ಸಿಗೆ ನಾಟಿದ್ರೆ ನಿಧಾನವಾಗಿ ಒಪ್ಕೋತಾಳೆ.
ಅವಳ ಕಡೆ ತಕರಾರಿಲ್ಲ ಅಂದ್ರೆ ನಾವು ಯಾವುದಕ್ಕೂ ಚಿಂತೆ ಮಾಡಬೇಕಾಗಿಲ್ಲ.
ನೀವು ರಾಧಮ್ಮನಿಗೆ ಮಾಹಿತಿ ಕೊಡೋದು ನಿಧಾನ ಮಾಡಿದಷ್ಟು ನಮ್ಮ ಕೆಲಸ ಮುಂದಕ್ಕೆ ಹೋಗ್ತಾ ಇರ್ತದಲ್ಲ.
ಲೇಟ್ ಮಾಡೋದ್ರಿಂದ ನಮ್ಗೇನ್ ಲಾಭ ಇದೆ? ಮೂರು ದಿನದಲ್ಲಿ ಅವ್ರು ಕೇಳಿದ ಮಾಹಿತಿ ಕೊಟ್ಟು ಬಿಡ್ತೇನೆ. ನಾವು ನಿಯಮ ಮೀರಿಲ್ಲ ಅಂತ ಅವ್ರಿಗೂ ಗೊತ್ತಾಗ್ಲಿ.
ಹಾ, ನಾವು ಒಂದು ವಾರ ಕಾದ್ ನೋಡ್ತೀವಿ. ಚೆನ್ನಕ್ಕ ರಾಧಮ್ಮ ಅವ್ರ ಆಕ್ಟಿವಿಟೀಸ್ನ ಅಬ್ಸರ್ವ್ ಮಾಡ್ತೀವಿ.
ಅಷ್ಟರೊಳಗೆ ನಾನು ಚೆನ್ನಕ್ಕನ ಬುಟ್ಟಿ ಬೀಳಿಸ್ತೀನಿ.
ಒಳ್ಳೆ ಐಡಿಯಾ.
ಗುದ್ಲಿ ಪೂಜೆನ ಅವಳ ಕೈಯಿಂದಲೇ ಮಾಡ್ಸೋಣ ಬಿಡಿ.
ಅಕ್ಕ, ಈ ಮಾಹಿತಿ ನಿಮಗೆ ಇಷ್ಟು ಬೇಗ ಹೇಗ್ ಸಿಕ್ತು?
ಇವೆಲ್ಲ ಮಾಹಿತಿ ಹಕ್ಕಿನ ಮಹಿಮೆ ನೋಡಿ. ಅರ್ಜಿ ಹಾಕಿದ ಮೂರೇ ದಿನದಲ್ಲಿ ಎದ್ನೋ ಬಿದ್ನೋ ಅಂತ ಅವ ನಮ್ಗೆ ಮಾಹಿತಿ ಕೊಟ್ಬಿಟ್ರು. ಚೆನ್ನಕ್ಕ, ನೀವೇನು ಗಾಬರಿ ಆಗ್ಬೇಕಾಗಿಲ್ಲ. ನೀರಾವರಿ ಇಲಾಖೆ ಕೊಟ್ಟಿರೋ ಆದೇಶದ ಪ್ರಕಾರ ರಸ್ತೆನ ದುರಸ್ತಿ ಮಾಡಿ ಟಾರ್ ಹಾಕಿಸ್ಬೇಕು ಅಂತ ಇದೆ ಹೊರತು ನಿಮ್ಮ ಜಮೀನಿಗೂ ರೋಡ್ಗೂ ಯಾವುದೇ ಸಂಬಂಧ ಇಲ್ಲ. ನನ್ಗನ್ಸುತ್ತೆ ಇದರಲ್ಲಿ ಆ ಕಂಟ್ರಾಕ್ಟರ್ದೇ ಪಿತೂರಿ ಇದೆ ಅಂತ.
ಮೂರ್ ದಿನದಿಂದಲೂ ನಿದ್ದೆ ಸಹಿತ ಮಾಡಿಲ್ಲ ಕಣಮ್ಮ. ಹೆಂಗೂ ಆ ಶಿವ ನನ್ ಕೈ ಬಿಡ್ಲಿಲ್ಲ, ನಂಗಷ್ಟೇ ಸಾಕು.
ಪ್ರಮೀಳಕ್ಕ, ಈಗ ಅವ್ರ ನಿದ್ದೆ ಕೆಡ್ಸೋದು ಹೇಗೆ ಅಂತ ಪ್ಲಾನ್ ಮಾಡ್ಬೇಕಲ್ಲ.
ನೋಡಿ ರಾಧಾ, ಚೆನ್ನಕ್ಕನ ಜಮೀನ್ ಬಗ್ಗೆ ನಿಮ್ಗೆ ಯಾರಿಗೂ ಏನು ಗೊತ್ತೇ ಇಲ್ಲ ಅನ್ನೋ ತರ ನೀವು ನಡ್ಕೋಬೇಕು.
ಯಾಕವ್ವ?
ಯಾಕಂತಂದ್ರೆ ನನ್ನ ಲೆಕ್ಕಾಚಾರದ ಪ್ರಕಾರ ಇನ್ನೊಂದಷ್ಟು ದಿವಸ ಕಳೆದ ನಂತರ ಚೆನ್ನಕ್ಕ ಈ ಸಾರಿ ಖಂಡಿತವಾಗ್ಲೂ ನಿನ್ನ ಜಮೀನಲ್ಲಿ ರೋಡ್ ಕೆಲಸ ಶುರು ಮಾಡಿಯೇ ಮಾಡ್ತಾರೆ.
ತಿರ್ಗಾ ಅವ್ರೇನಾದ್ರೂ ನನ್ ಜಮೀನಲ್ಲಿ ಕಾಲಿಟ್ರೆ ಅವ್ರ ಕಾಲುಗಳನ್ನ ಕಬ್ಬು ಕತ್ತರಿಸ್ದಾಗೆ ಕತ್ತರಿಸ್ ಹಾಕ್ಬಿಡ್ತೀನಿ.
ಚೆನ್ನಕ್ಕ ಏನಿದು, ಬಿಡ್ಲಿ ಬಿಡ್ಲಿ.
ಕೂತ್ಕೋ. ನೋಡ್ ಚೆನ್ನಕ್ಕ, ಅವ್ರು ಮತ್ತೆಲ್ಲಾದ್ರೂ ನಿಮ್ಮ ಜಮೀನಲ್ಲಿ ಮತ್ತೆ ರೋಡ್ ಕೆಲಸ ಶುರು ಮಾಡಿದ್ರೆ ನೀವು ಕೂಡ್ಲೆ ರಾಧಾಗೆ ವಿಷಯ ತಿಳಿಸಿ. ರಾಧಾ, ನೀವು ನನ್ಗೆ ಕೂಡ್ಲೆ ಫೋನ್ ಮಾಡಿ. ಆಯ್ತು. ನಮ್ಮ ಡಿ ಸಿ ಅವರಿಗೆ ನನ್ಗೆಲ್ಲ ವಿಷಯ ಹೇಳಿದೀನಿ. ಅವ್ರು ತುಂಬಾ ಒಳ್ಳೆಯವರು. ಈ ವಿಷಯದ ಬಗ್ಗೆ ಅವ್ರ ಜಾಗಕ್ಕೆ ಬಂದು ನೋಡಿ ತನಿಖೆ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತೀನಿ ಅಂತ ಅವ್ರು ನನ್ಗೆ ಪ್ರಾಮಿಸ್ ಮಾಡಿದ್ದಾರೆ.
ನಿನ್ ಕೈ ಮುಗಿತೀನಿ ಕಣವ್ವ, ನನ್ ಗಂಡ ಹೋದ್ಮೇಲೆ ಅದೊಂದೇ ಆಸ್ತಿ ನಂದು ಜಮೀನು, ಹೆಂಗಾರು ಮಾಡವ್ವ.
ಇದೇನಣ್ಣ ಇಷ್ಟೊತ್ತಾದ್ರೂ ಚಟಪಟ ಚೆನ್ನಾಗಿ ಸದ್ಯ ಇಲ್ಲ.
ಅವಳು ಯಾಕ್ಲೆ ಇನ್ನು ಇಲ್ಲಿಗೆ ಬರ್ತಾಳೆ? ದುಡ್ಡು ಎಣಿಸ್ಕೊಳ್ಳೋಕೆ ನನ್ನ ಮನೆ ಹೊಸ್ಲಿಗೆ ಬರ್ತಾಳೆ. ರೇಟ್ ಜಾಸ್ತಿ ಮಾಡ್ಲಿ ಮಾಡ್ಲಿ ಅಂತ ಕಾಯ್ತಾ ಇರಬೇಕು. ಏ ಕಿಟ್ಟಪ್ಪ, ಇಂಥವ್ರನ್ನ ನನ್ನ ಸರ್ವಿಸ್ನಲ್ಲಿ ಎಷ್ಟು ಜನ ನೋಡ್ರಕ್ಕಿಲ್ಲ ನಾನು. ಆ
ಯಾರೀ ಲೋಕೇಶಪ್ಪ ಕಾಂಟ್ರಾಕ್ಟರ್ ಇಲ್ಲಿ?
ನಾನೇ ಸ್ವಾಮಿ.
ಏ, ನೀವೆಲ್ಲ ಕೆಲಸ ನಿಲ್ಸಿ, ಬನ್ನಿ ಆ ಕಡೆ ಬನ್ನಿ.
ಏನ್ರಿ ಮಾಡ್ತಾ ಇದ್ದೀರಿ ಇಲ್ಲಿ?
ನೀರಾವರಿ ಇಲಾಖೆ ಕೆಲಸ ಸ್ವಾಮಿ.
ವರ್ಕ್ ಆರ್ಡ್ರಲ್ಲಿ
ವರ್ಕ್ ಆರ್ಡರ್ ಇದೆ ಸ್ವಾಮಿ,
ತೋರಿಸಿ.
ಮನೇಲಿದೆ ಸ್ವಾಮಿ. ತಂದ್ ತಂದ್ಬಿಡ್ಲ ಸ್ವಾಮಿ?
ಇದೇ ತಾನೆ?
ಹೌದು ಸ್ವಾಮಿ.
ಈ ಜಮೀನು ಯಾರ್ದ್ರಿ?
ಅದು
ನಂದೇ ಸ್ವಾಮಿ.
ಈ ಜಮೀನಲ್ಲಿ ರಸ್ತೆ ಮಾಡೋದಕ್ಕೆ ಇವ್ರು ಪರ್ಮಿಷನ್ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ ಸ್ವಾಮಿ.
ಏನ್ರಮ್ಮ, ನೀವು ಒಪ್ಪಿಗೆ ಕೊಟ್ಟಿದ್ದೀರಾ?
ನನ್ ಜೀವ ಹೋದ್ರು ನನ್ ಜಮೀನ್ ಬಿಡಾಕಿಲ್ಲ ಸ್ವಾಮಿ. ನನ್ಗ ಅನ್ನ ಕೊಡ್ತಿರೋ ಜಮೀನ್ ಸ್ವಾಮಿ ಇದು. ಒಂಟಿ ಹೆಂಗ್ಸು ಅಂತ ದೌರ್ಜನ್ಯ ಮಾಡಿ ಕಿತ್ಕೊಂಡಿದ್ದಾರೆ ಸ್ವಾಮಿ. ದಯವಿಟ್ಟು ನನ್ ಜಮೀನ ನನ್ಗ್ ಬಿಡಿಸ್ಕೊಡಿ ಸ್ವಾಮಿ. ನಿಮ್ ಹೆಸರು ಹೇಳಿ ದೀಪ ಹಚ್ಕೊಂಡಿರ್ತೀನಿ.
ಏನ್ರಿ ಲೋಕೇಶ್, ನಿಮಗೆ ಬಂದಿರೋ ವರ್ಕ್ ಆರ್ಡರ್ ಪ್ರಕಾರ ನೀರಾವರಿ ಜಮೀನಲ್ಲಿ ಅಲ್ಲ, ಹಾಲಿ ಇರುವ ರಸ್ತೆಯನ್ನ ದುರಸ್ತಿ ಮಾಡಿ ಅಲ್ಲಿ ಟಾರ್ ಹಾಕಿ ರೆಡಿ ಮಾಡಬೇಕು ಅಂತ ಇದೆ. ಅದು ಬಿಟ್ಟು ನೀರಾವರಿ ಜಮೀನಲ್ಲಿ ರಸ್ತೆ ಮಾಡ್ತಿದ್ದೀರಿ. ಅದು ಅಲ್ಲದೆ ಈ ಜಮೀನಿನ ಓನರ್ ಒಪ್ಪಿಗೆ ಕೂಡ ಪಡಿದೆ. ಇದು ನೀವು ಮಾಡ್ತಾ ಇರೋ ಎರಡನೇ ತಪ್ಪು. ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ಅಗ್ರಿಕಲ್ಚರ್ ಆಕ್ಟಿವಿಟೀಸ್ಗೆ ಬಳಸೋ ರಸ್ತೆಯನ್ನು ಬಿಟ್ಟು ನೀರಾವರಿ ಜಮೀನಿನಲ್ಲಿ ರಸ್ತೆ ಮಾಡೋದು ಎರಿಗೇಟೆಡ್ ಲ್ಯಾಂಡ್ ಆಕ್ಟ್ ಪ್ರಕಾರ ಅಪರಾಧ ಆಗುತ್ತೆ. ಇದು ನಿಮ್ಮ ಮೂರನೇ ತಪ್ಪು. ಹೆಲ್ಪ್ಲೆಸ್ ವಿಧವೆ ಹೆಣ್ಣನ್ನ ಬೆದರಿಸಿ ಆಕೆಯ ಮನಸ್ಥಿತಿಯನ್ನ ಎಕ್ಸ್ಪ್ಲೋಟ್ ಮಾಡಿ ಅಗಲವಾದ ರಸ್ತೆಯನ್ನ ಯಾಕೆ ಮಾಡಿದ್ರಿ? ರೇ mister, come on, answer me.
ಏಯ್, ಸಾಹೇಬ್ರು ಕೇಳ್ತಿದ್ರೆ ಉತ್ತರ ಕೊಡ್ರಿ.
ಸ್ವಾಮಿ, ನಾನು ತಪ್ಪು ಮಾಡಿದ್ದೇನೆ, ಒಪ್ಕೋತೀನಿ. ಆದ್ರೆ ಇದ್ರ ಹಿಂದೆ ಯಾವ ದುರುದ್ದೇಶವೂ ಇಲ್ಲ ಸ್ವಾಮಿ. ಸ್ವಾಮಿ, ಆ ರಸ್ತೆ ಇದೆಯಲ್ಲ, ಮಳೆ ಬಂದ್ರೆ ಜೌಗ್ ಹಿಡಿದು ಹಾಕಿರೋ ತಾರೆಲ್ಲ ಒಂದೇ ವರ್ಷದಲ್ಲಿ ಕಿತ್ತೋಗ್ತಾ ಇದೆ ಸ್ವಾಮಿ. ಅದಕ್ಕೆ ಪಾಪ ಈ ಊರಿನ ಜನಕ್ಕೆ ಒಂದು ಗಟ್ಟಿ ರಸ್ತೆ ಮಾಡ್ಕೊಡೋಣ ಅಂತ ಇಲ್ಲಿ ಮಾಡಕ್ ಶುರು ಮಾಡಿದೆ ಸ್ವಾಮಿ. ನೀವು ಬೇಡ ಅಂದ್ರೆ ನಾನು ಹಳೆಯ ರಸ್ತೆನೇ ರಿಪೇರಿ ಮಾಡ್ತೀನಿ ಸ್ವಾಮಿ. ಕಿಟ್ಟಪ್ಪ, ಏಯ್ ತಗೊಂಡ್ ನಡಿ, ಹಳೆ ರಸ್ತೆ ರಿಪೇರಿ ಮಾಡೋಣ, ನಡಿ ನಡಿ.
Excuse me sir.
ಹೇಳಮ್ಮ.
ಸರ್, ಚೆನ್ನಕ್ಕನ ಈ ಜಮೀನಲ್ಲಿ ಅವ್ರು ಮಾಡ್ತಿರುವ ರಸ್ತೆ ಇಲ್ಲಿನ ಊರಿಗೆ ಅಲ್ಲಿನ ರೈತರಿಗೆ ಏನೂ ಅನುಕೂಲ ಆಗೋದಿಲ್ಲ ಸರ್. ಇದೊಂದು ಡಿವಿಯೇಷನ್ ರಸ್ತೆ ಅಷ್ಟೇ. ಈ ರಸ್ತೆ ಚೆನ್ನಕ್ಕನ ಜಮೀನ್ ಆಚೆಗಿರುವ ಹೊಳೆಗೋಗಿ ಸೇರ್ತದೆ ಸರ್. ಬೈಚಪ್ಪ ಅನ್ನುವ ಲ್ಯಾಂಡ್ ಡೆವಲಪರ್ ಸಿಟಿಯಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿಸ್ತಾ ಇದ್ದಾನೆ. ಅವನಿಗೆ ಮರಳು ಬೇಕಾಗಿದೆ.
ಇಲ್ಲ ಅಂದಿದ್ರೆ ಹೊಳೆಗೆ ಯಾಕೆ ರೋಡ್ ಮಾಡ್ತಿದ್ರು ಸರ್? ಲೈಸೆನ್ಸ್ ಇಲ್ದೆ ಮರಳು ಸಾಕ್ಸಿ ಹೊಳೆನ ಬತ್ತಿದ್ರು ಅಂತ ಅವ್ರ ಮೇಲೆ ಪಿತೂರಿ ಕೇಸ್ ಹಾಕಿ ಆಕ್ಷನ್ ತಗೊಳ್ಳಿ ಸರ್.
ಏನ್ರಿ ಲೋಕೇಶ್, ಸ್ತ್ರೀ ಶಕ್ತಿಯವರ ದೂರಿಗೆ ನೀವೇನ್ ಹೇಳ್ತೀರಿ?
ದೇವರಾಣೆಗೂ ನಾನು ಹೇಳಿದ ಸತ್ಯ ಸ್ವಾಮಿ. ಈ ರೋಡ್ ಇರೋದೇ ಜೋಗ್ ನೆಲದಲ್ಲಿ.
ಸರ್, ಈ ರಸ್ತೆ ಜೌಗಾಗಿರೋದು ಇವತ್ತಿನವರೆಗೂ ಈ ಊರಲ್ಲಿ ಯಾರೂ ನೋಡಿಲ್ಲ. ಈ ರಸ್ತೆಗೆ ಟಾರ್ ಹಾಕ್ಸಿ ಹತ್ತು ವರ್ಷ ಆಯ್ತು, ಇವತ್ತಿಗೂ ಗಟ್ಟಿಯಾಗಿದೆ. ಇದೇ ಸಾಕ್ಷಿ ಸರ್ ನಿಮ್ಗೆ.
ಏನ್ರಿ ಲೋಕೇಶ್, ನಿಮ್ಮ ಯಾವ ಮಾತಿನಲ್ಲೂ ಆಧಾರ ದಾಖಲೆಗಳಿಲ್ಲ. ನೀವು ಹೇಳೋ ಮಾತಿನಲ್ಲಿ ಒಪ್ಪಿಕೊಳ್ಳೋ ಅಂತ ಸಾಕ್ಷಿಗಳೇ ಇಲ್ವಲ್ರಿ? ಹ್ಮ್ ಅದು ಅಲ್ಲದೆ ಒಬ್ಬ ವಿಧವೆ ಹೆಂಗಸನ್ನ ಹೆದರ್ಸಿದಿರಿ, ವರ್ಕ್ ಆರ್ಡರ್ನ ವಯಲೇಟ್ ಮಾಡಿದಿರಿ, ಆ ಹೆಂಗಸಿನ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿದಿರಿ. ಇಷ್ಟು ಸಾಲದು ಅಂತ ಇರಿಗೇಟೆಡ್ ಜಮೀನಿನಲ್ಲಿ ರಸ್ತೆ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಪರವಾನಗಿ ಇಲ್ಲದೆ ಅಕ್ರಮವಾಗಿ ಮರಳನ್ನ ಸಾಗಿಸೋ ಪಿತೂರಿ ಮಾಡಿದಿರಿ. ಇದನ್ನೆಲ್ಲ ಸ್ಥಳ ಪರಿಶೀಲನೆಯ ನಂತರ ನನಗೆ ವಿಷಯ ತಿಳಿದು ಬಂದಿದೆ. ಈ ಎಲ್ಲ ಕಾರಣಗಳಿಂದ ನಿಮ್ಮ ಗುತ್ತಿಗೆಯ ಪರವಾನಗಿಯನ್ನ ಕ್ಯಾನ್ಸಲ್ ಮಾಡಿ ಸರ್ಕಾರ ನಿಮ್ಮ ಮೇಲೆ ಕೇಸ್ ಹಾಕುತ್ತೆ. ವರ್ಕ್ ಇನ್ಸ್ಪೆಕ್ಷನ್ ಮಾಡದೆ ನೆಗ್ಲಿಜೆನ್ಸಿಯಿಂದ ಬೇಜವಾಬ್ದಾರಿ ಕೆಲಸ ಮಾಡದ ನೀರಾವರಿ ಇಲಾಖೆಯ ಎಂಜಿನಿಯರ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಇನ್ಸ್ಪೆಕ್ಟರ್, ಆ ಲ್ಯಾಂಡ್ ಡೆವಲಪರ್
ಸಂಜೆ ಒಳಗೆ ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡ್ತೀನಿ ಸರ್.
ಓಕೆ. ಇಂಥವ್ರನ್ನ ಇಟ್ಕೊಟ್ಟಿದ್ದಕ್ಕೆ ಸರ್ಕಾರ ನಿಮಗೆ ಧನ್ಯವಾದ ಹೇಳುತ್ತಮ್ಮ.
ಸರ್, ಬಡವರ ಜಮೀನು ಉಳಿಸ್ಕೊಟ್ಟದಕ್ಕಾಗಿ ನಮ್ಮ ಸ್ತ್ರೀ ಶಕ್ತಿ ಸಂಘದಿಂದ ಧನ್ಯವಾದಗಳು ಸರ್.
ತಿರ್ಗಾ ಇವರೆಲ್ಲ ಬಂದು ನನ್ ಮೇಲೆ ಜಿದ್ ಸಾಧಿಸಿದ್ರೆ ನಾನೇನ್ ಮಾಡ್ಲಿ ಸರ್?
ಅದಕ್ಕೆ ನಾನು ಬಂದೋಬಸ್ತ್ ಮಾಡ್ತೀನಮ್ಮ. ಮತ್ತೆ ಅವ್ರು ಬಂದು ನಿಮ್ಗೇನು ತೊಂದರೆ ಮಾಡೋದಿಲ್ಲ.